ಗಲಾಟೆ ಮಾಡ್ಬೇಡ್ರಪ್ಪ ಮಾತಾಡಲಿ ಸಾಹೇಬ್ರ ಸರ್ ಹೇಳಿ ಸರ್ ಸಮಾವೇಶ ಬಗ್ಗೆ ಹೇಳಿ ಸರ್ ಶೋಷಿತರ ಜಾಗೃತಿ ಸಮಾವೇಶ ನಡೀತಿದೆ ಸರ್ ಚಿತ್ರದುರ್ಗದ್ದು ಇವತ್ತು ಶೋಷಿತರ ಸಮಾವೇಶ ಮಾಡ್ತಾ ಇದ್ದಾರೆ ಶೋಷಿತರ ಮಹಾ ಒಕ್ಕೂಟದಿಂದ ಮತ್ತೆ ಪ್ರಕಟಿಪರ ಹೋರಾಟಗಾರರು ಮತ್ತೆ ಹಿಂದುಳಿದ ಜಾತಿಗಳ ಒಕ್ಕೂಟ ಅವರೆಲ್ಲ ಸಮವೇಶ ಮಾಡುತ್ತಿದ್ದಾರೆ ಅನುಗು ಕಂದಿದವರು ನಮ್ಮ ಅಧ್ಯಕ್ಷತೆ ಮಾಡ್ತಿದ್ರು ಇದಕ್ಕೆ ಸಂಬಂಧ ಮಾಡಿದ್ವಿ ಸರ್ ಸರ್ ಈ ಸಾಂತ್ರಾಜಾಯಕದವರದಿ ಮತ್ತು ಸದಸ್ಯಾಯಗದವರದಿ ವರದಿ ಜಾರಿ ಬಗ್ಗೆ ಮನವಿ ಸಲ್ಲ ಸದಸ್ಯ ಶ್ರೀಗ ನಾನು ಹಿಂದೆ ಚೀಫ್ ಮಿನಿಸ್ಟರ್ ಆಗಿರುವಾಗ ವರದಿ ತಯಾರಾಗಿಲ್ಲ ಅದಾದಮೇಲೆ ಸಮಿತಿಗಳು ಸಮಿತಿ ಸರ್ಕಾರ ಬಂತು ಆಗ ಕುಮಾರಸ್ವಾಮಿ ತಗೊಳ್ಳಲಿಲ್ಲ ಅದನ್ನು ತಯಾರಾಗಿತ್ತು ಅಂತ ಅದಾದ್ಮೇಲೆ ಬಿ ಜೆ ಪಿ ಸರ್ಕಾರವನ್ನು ಕೂಡ ತಗೊಳ್ಳಿಲ್ಲ ಈಗ ಕೊಟ್ಟರೆ ತಗೊತೀವಿ ಸರ್ ಅಟ್ಲೀಸ್ಟ್ ಪಬ್ಲಿಕ್ ಡೊಮೈನ್ ನಲ್ಲಿ ಅದು ಡಿಸ್ಕಷನ್ ಗೆ ತರಬೇಕಲ್ವ ಸರ್ ಇದನ್ನು ಆಯ್ತಪ್ಪ ಇನ್ನು ಕೊಟ್ಟೇ ಇಲ್ವಲ್ರಿ ವರದಿ ಏನಿದೆ ಅಂತ ಗೊತ್ತೇ ಇಲ್ವಲ್ಲಪ್ಪ ಇನ್ನು ಕೊಟ್ಟಿಲ್ಲ ವರದಿ ಕೊಟ್ಟಿಲ್ಲ ವರದಿಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ ಅದರಿಂದ ಅದು ಕೊಟ್ಟ ಮೇಲೆ ನೋಡೋಣ ಚರ್ಚೆ ಮಾಡೋಣ ಸರ್ ಮಂಡ್ಯ ಜಿಲ್ಲೆ ಸಂಬಂಧಪಟ್ಟಂಗೆ ಇವತ್ತೇ ಆರೋಶಕ್ಕಲ್ಲಿ ಹೋಗ್ತೀರಾ ಸರ್ ಹಳ್ಳಿಗೆ ಹೋಗ್ತೀರಾ ಹನುಮ ಧ್ವಜ ಕಿತ್ತೀರ ಅಂದ್ಕೊಂಡು ಮಂಡ್ಯ ಜಿಲ್ಲೆ ಹಳ್ಳಿಗೆ ಆರೋಶಕ್ಕೆ ಹೋಗ್ತೀರ ಸರ್ ಈಗ ಹನುಮ ಧ್ವಜ ಕಿತ್ತೀರೆ ಸಿದ್ದರಾಮಯ್ಯ ಹೆಸರಲ್ಲಿ ರಾಮ ಇದ್ದಾರೆ ಆದರೆ ಅವ್ರ ಮನಸ್ಸಲ್ಲಿ ಟಿಪ್ಪು ಇದ್ದಾರೆ ಅಂದ್ಕೊಂಡು ವಾಗ್ದಾಳಿ ಮಾಡಿದ್ದಾರೆ ಸರ್ ಈಗ ನೋಡಪ್ಪ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಕಡೆ ಭಾರತ ದೇಶದ ಬಾವುಟ ಹತ್ತಿರಬಹುದು ಇದನ್ನು ಭಗವಂತ

ಒಂದ್ಕಡೆ ಲೋಕಸಭೆದು ಚರ್ಚೆ ಆಗ್ತಾ ಇದೆ ಬಿಸಿ ಬಿಸಿ ಇದು ಇದೆ ಆದ್ರೆ ಬೇರೆ ತಮ್ಮ ಇಂಡಿಯಾ ಒಕ್ಕೂಟ ಇದೆಯಲ್ಲ ಸರ್ ಈಗ ಮಮತಾ ಬ್ಯಾನರ್ಜಿ ಆಗಿರ್ಬೋದು ನಿತೀಶ್ ಅವ್ರ ಆಗಿರ್ಬೋದು ಬಿಟ್ಟು ಹೋಗ್ತಾ ಇದಾರೆ ಇಲ್ಲಿ ಬಲಪಡಿಸ್ತಾ ಇದೀರ ಅಲ್ಲಿ ಬಿಟ್ಟು ಹೋಗ್ತಾ ಇದಾರೆ ಏನಂತ ಸರ್ ಮಾತಾಡ್ತಾರೆ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೋನಿಯಾ ಗಾಂಧಿಯವರು ರಾಹುಲ್ ಗಾಂಧಿ ನಾವು ಅದ್ರಲ್ಲಿ ಅದರಲ್ಲಿ ಮಾತಾಡೋಕ್ಕೆ ಹೋಗಲ್ಲ ನಾವು ಅವ್ರು ಮಾತಾಡ್ತಾರೆ